ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಿ? ಬನ್ನಿ ನಮ್ಮ ಲಾಗನ ಸ್ಟಾರ್ಟ್ ಮಾಡೋಣ. ನೋಡ್ರಿ ಫ್ರೆಂಡ್ಸ್, ನಾ ಮೊನ್ನೆ ಗೊಬ್ಬರ ಅಂತ ಹೇಳಿದ್ನಲ್ಲ, ಇಟ್ಟಿದ್ನಲ್ಲ, ಅದ್ಯಾರೋ ಕೇಳಿದ್ರಂತೆ, ಅದಕ್ಕೆ ಕೊಡ್ತಾ ಇದ್ದಾರೆ ನೋಡಿ. ಈ ಥರ ಎಲ್ಲ ಅದೆಲ್ಲ ಕ್ಲೀನಾಗಿ ಸ್ವಚ್ಛ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಅದನ್ನೆಲ್ಲ ಈಗ ಬುಟ್ಟಿ ಲೆಕ್ಕದಲ್ಲಿ ಕೊಡ್ತಾರೆ ನೋಡಿ. ಸಮೀರೆಲ್ಲ ಈಗ ನೋಡ್ರಿ ಯಾವ ಥರ ಸಮೀರು ಕೆಲಸ ಮಾಡ್ತಾನಂತ. ನಮ್ಮ ಸಮೀರು ಕೆಲಸ ಮಾಡಕ್ಕೆ ಭಾಳ ಜಾಣ ಅದಾನೆ, ಆಟ ಆಡಕ್ಕೆ ಭಾಳ ಜಾಣ ಅದಾನ ಅದರಲ್ಲೂ. ನೋಡಿ ಇವ್ರು ನಮ್ಮ ಮನೆಯವರು, ನಮ್ಮ ಸಮೀರ್ ಸೇರ್ಕೊಂಡು ತುಂಬ್ತಾ ಇದಾರೆ. ಈಗ ಬರ್ತಾರಂತೆ ಯಾರೋ ತಗೊಂಡು ಹೋಗೋಕ್ಕೆ. ಇದು ಹಿಂದ್ಗುಟ್ಲೆನೆ ಕೊಟ್ಬಿಟ್ರೆ ಚೆನ್ನಾಗ್ತೈತಿ, ಇಲ್ಲ ಅಂದರೆ ಮಳೆ ಬಂದು ಎಲ್ಲ ಹಾಳಾಗ್ಬಿಡ್ತೈತೆ ನೋಡ್ರಿ. ಅದೆಲ್ಲ ಅದರಲ್ಲಿನ ರಸ ಎಲ್ಲ ಹೋಗಿ ನೀರಲ್ಲಿ ನೆಂದು ಅದು ಸರಿನೇ ಇರಲ್ಲ. ಆಮೇಲೆ ಗೊಬ್ಬರ ಅದು ಬೇಗ ಬೇಗ ತಗೊಂತಾ ಇದ್ರೆ ಚೆನ್ನಾಗಿರುತ್ತೆ. ನಾವೇನು ಎತ್ತು ಕುರಿ ಜಾಸ್ತಿ ಇಲ್ಲ, ಆದರೂ ಇಷ್ಟಿದ್ರು ಅದು ಹಾಳಾದರೆ ಒಂಥರ ಬೇಜಾರಾಗುತ್ತೆ. ಅದಕ್ಕೆ ಯಾರಾದ್ರೂ ತಗೊಂಡ್ರೆ ಬೇಗ ಇದಾಗುತ್ತೆ. ಅದು ಯಾರೋ ಕೇಳಿದ್ರಂತೆ, ಅದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಟು ಬಿಡೋಣ, ಹಾಳಾಗ್ತೈತಿ ಅಂತ ನಮ್ಮ ಮನೆಯವ್ರು ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್. ಗೊಬ್ಬರದಲ್ಲಿ ಯಾವುದೇ ಗೊಬ್ಬರದಲ್ಲಿ ಆದರೆ ಈ ಥರ ಹುಳ ಆಗಬೇಕು ನೋಡಿ. ಆ ಹುಳ ಆದರೆ ಗದ್ದೆಗೆಲ್ಲ ಚೆನ್ನಾಗಿ ಶಕ್ತಿ ಕೊಡುತ್ತಂತೆ. ಈ ಥರ ಗೊಬ್ಬರ ಆಗ್ಬೇಕು ನೋಡಿ. ಈ ಥರ ಹುಳ ಇದ್ದರೆ ತುಂಬ ಚೆನ್ನಾಗಿ. ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ಎಲ್ಲರೂ ಮನೆಗಿದ್ದೇವಲ್ಲ, ಈ ಕೆಲಸ ಇವತ್ತು. ಇಲ್ಲ ಅಂದರೆ ನಾನು ಆ ಕಡೆ ಹೋಗ್ತೀನಿ, ಸಮೀರ್ ಶಾಲೆ ಹೋಗ್ತಾನೆ. ನಮ್ಮ ಮನೆಯವರಂತೂ ವಿಡಿಯೋದಲ್ಲಿ ಹಿಡಿಯೋಕ್ಕೆ ಆಗಲ್ಲ, ಯಾಕಂದರೆ ಅವ್ರು ಬೆಳಗ್ಗೆ 8 ಗಂಟೆಗೆ ಹೋದರೆ ಸಂಜೆ 8 ಗಂಟೆಗೆ ಬರೋದು. ಇವತ್ತೇನೋ ಭಾನುವಾರ ಅಂತ ಗೊಬ್ಬರ ಯಾರೋ ಕೇಳ್ಯಾರಂತ ಇವತ್ತು ಸಿಕ್ಕಿದ್ದಕ್ಕೆ ವಿಡಿಯೋಲ್ಲಿ ಹಿಡಿದಿದ್ದೇನೆ ಫ್ರೆಂಡ್ಸ್. ಇವತ್ತು ಇವರೇ ನೋಡಿ ಫ್ರೆಂಡ್ ನಮ್ಮ ಮನೆ ನೋಡ್ರಿ. ಸರ್ ಸಮೀರಿಗೆ ಅದರಲ್ಲೂ ಇರುವೆ ಕಚ್ಚಿದಕ್ಕೆ ಓಡ್ ಬಂದಲ್ಲಿ ತಾನೆ, ಇರುವೆ ಕಚ್ಚಿಸ್ಕೊಂಡು ಓಡ್ ಬಂದು ನಿಂತಾನೆ ನೋಡ್ರಿ. ಇಲ್ಲಿ ಯಾವ ಥರ ಕೆಡುತ್ತಾ ಅದಾನಂತ. ಏನಾತ್ ಸಮೀರ್? ನೋಡ್ರಿ ಎಲ್ಲ ಹಾಕಿ ಇದು ಮಾಡಿ ಮುಗೀತು. ಈ ಬಿಸಿಲು ಸರಿಯಾಗಿ ಬಿದ್ದಿಲ್ಲ, ಅದಕ್ಕೆ ಇರುವೆಗಳು ಆ ಕಡೆ ಸೈಡ್ ಆಗ್ತಾನೆ ಇಲ್ಲ. ಸಮೀರ್ ಅಲ್ಲಿ ಹತ್ತದು ಮತ್ತೆ ಓಡ್ ಬಂದು ಇಳಿದು ಇರುವೆ ಕೊಡುತ್ತಾ ಹೋಗ್ತಾ ಇದ್ದಾನೆ. ಮತ್ತು ತುಂಬ ಇರುವೆ ಆಗ್ಬಿಟ್ಟಿದಾವೆ ಈ ತಂಡಿಗೆ ಫ್ರೆಂಡ್ಸ್. ಅದ್ರಲ್ಲಿ ಬೇರೆ ಇಲ್ಲಿ ಕೆರೆ ಇದೆ ಅಲ್ಲ ನಮ್ಮನೆ ಪಕ್ಕ, ಅದಕ್ಕೆ ಭಾಳ ಇರುವೆಗಳು ಕಾಟ ಇಲ್ಲಿ.
ಬಿದ್ದಿಯಪ್ಪ, ಮಲ್ಕಾಸ್ ಮಾಡು. ನೋಡ್ರಿ ಫ್ರೆಂಡ್, ಥಂಡಿ ಆಗ್ತೈತಂತ ನಾನು ಬಿಸಿಲೆಲ್ಲ ಐತಂತ ಹೋಗ್ತಾ ಇದ್ದೇನೆ. ಬಿಸಿಲೇ ಸಿಗ್ತಾ ಇಲ್ಲ ನನಗೆ, ಈ ಥಂಡಿಯಲ್ಲಿ ಯಾವ ಬಿಸಿಲು ಸಿಗ್ತಾ ಇಲ್ಲ. ನೋಡಿ ಈ ಗೊಬ್ಬರದಲ್ಲಿ ತುಂಬ ಇರುವೆ ಆಗಿದ್ದಾವೆ, ಅದಕ್ಕೆ ಸಮೀರು ಕವರ್ ಹಾಕೊಂಡು ಗೊಬ್ಬರ ಕೂಡಿಸ್ತಾ ಇದ್ದಾನೆ. ಇರುವೆ ಪೌಡ್ರ್ ಹಾಕಿದ್ರು ಇರುವೆ ಸರಿತಾ ಇಲ್ಲ, ಅದಕ್ಕೆ ಇರುವೆ ಹಾಕ್ತಾ ಇದ್ದಾರೆ. ಸಮೀರ್ ನೋಡಿ ಯಾವ ಥರ ಬೂಟ್ ಮಾಡ್ಕೊಂಡಿದ್ದಾನೆ ಅಂತ. ಇಲ್ಲ ಅಂದರೆ ಅವನಿಗೆ ಎಲ್ಲ ಇರುವೆ ಕಚ್ ಕಚ್ಚೆ ಹಾಕಿಬಿಡ್ತವೆ. ಅದಕ್ಕೆ ನೋಡಿ ಕವರ್ ಹಾಕೊಂಡು ರಬ್ಬರ್ ಹಾಕೊಂಡಿದ್ದಾನೆ. ಅದಕ್ಕೆ ಏನಾದರೂ ಒಟ್ಟು ಐಡಿಯಾ ಮಾಡ್ತಾನ ನೋಡಿ. ಇರುವೆ ಹಾಕ್ತದ ಕೆಳಗಡೆ ಮಾಡಿ ಹಾಕೋ, ಗಾಳಿಗೆಲ್ಲ ಹಾರ್ತೈತಿ.
ಏನು ಮಾಡ್ಕೊಂಡ್ರೆ ಬರ್ತೇನೋ ಇದೆ ಕಾಯಿ ಮುಂಜೆ ಡೌಟ್ ಏನು ಬರ್ನೇಕ ಕೈ ಕಡ್ರ.
ನೋಡಿ ಫ್ರೆಂಡ್, ಎಲ್ಲ ಗೊಬ್ಬರ ಬಂದು ತುಂಬ್ಕೊಂಡು ಹೋದ್ರು. ನೋಡಿ ಇಲ್ಲಿ ನಮ್ಮ ಮನೆಯವರು ಎಲ್ಲ ಚೀಲ ಹಾಕಿ ಸುಡ್ತಾ ಇದ್ದಾರೆ. ಇವೆಲ್ಲ ಹರಿದು ಬಿಟ್ಟಿದ್ವಲ್ಲ, ಅದಕ್ಕೆ ಸುಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಇದ್ದಾವೆ, ಅವನ್ನ ಹಾಕಿ ಸುಡು ಅಂತ ಹೋದ್ರು. ನಮ್ಮ ಮನೆಯವ್ರ ಸಂತೆಗೀಗ ಒಂದು ಸ್ವಲ್ಪ ಸಂತೆ ಬೇಕಿತ್ತು, ಅದಕ್ಕೆ ಸಂತೆ ಹೋಗಿದ್ದಾರೆ. ಇಷ್ಟು ನಾನೇ ಸುಡಬೇಕೀಗ ನಿಂತ್ಕೊಂಡು, ಇಲ್ಲ ಅಂದರೆ ಗಾಳಿ ಎಲ್ಲ ಫ್ರೆಂಡ್ ಎಲ್ಲ ಆ ಕಡೆ ಈ ಕಡೆ ಬೆಂಕಿ ಹೋಗ್ಬಿಡುತ್ತೆ. ಅದಕ್ಕೆ ಒಂದು ಎರಡೆರಡೆ ಹಾಕಿ ನಾನೇ ಸುಡ್ತಾ ಇದ್ದೆ. ನಾಲ್ಕು ಸ್ವಲ್ಪ ಹೊತ್ತು ಲೇಟ್ ಆದರೂ ಪರವಾಗಿಲ್ಲ ಅಂತ. ನಮ್ಮ ಸಮೀರು ಇವತ್ತು ಭಾನುವಾರ ಇದ್ದಕ್ಕೆ ಆಟಕ್ಕೆ ಹೋಗ್ಬಿಟ್ಟ. ಅವನು ಇವತ್ತು ಇಡೀ ದಿನ ಮನೆಯವ್ರು ಇಲ್ಲಾರಲ್ಲ, ನಾನೇ ನಿಂತ್ಕೊಂಡು ಇವತ್ತು ಸ್ವಲ್ಪ ಎಷ್ಟು ಚೀಲ ಸುಡ್ತೇನೆ ಫ್ರೆಂಡ್ ಈಗ ನಿಂತ್ಕೊಂಡು. ತುಂಬ ಗಾಳಿ ಇದೆ ನೋಡಿ. ಇವತ್ತು ನಮ್ಮ ಹಿತ್ತಲಲ್ಲಿ ಕೆರೆ ಇತ್ತು ಅಂತ ಅಂದ್ನಲ್ಲ, ಆ ಕೆರೆಯಲ್ಲಿ ಆ ಕಡೆ ಸೈಡು ಮೀನು ಹಿಡಿತಾ ಇದ್ದಾರೇನೋ ಹುಡ್ರು. ಆ ಕಡೆ ಗಲಾಟೆ ಬರ್ತಾ ಐತಿ, ಆ ಕಡೆ ಇದಾರ, ಅದು ಇನ್ನೂ ಈ ಕಡೆ ಇಲ್ಲ, ಕಾಣಿಸ್ತಾ ಇಲ್ಲ. ಇನ್ನು ಸುಡ್ತಾ ಇದ್ದಾವೆ ಇವು. ನೋಡಿ ಫ್ರೆಂಡ್, ಇವತ್ತು ಭಾನುವಾರ ಅಂತನೂ ಕುಂದ್ರಂಗಿಲ್ಲ, ಯಾಕಂದರೆ ಭಾನುವಾರ ಅಂದರೆ ಭಾನುವಾರ ದಿನನೇ ಜಾಸ್ತಿ ಕೆಲಸ ಬರೋದು ನನಗೆ. ನೋಡಿ ಮನೇಲಿದ್ದೇನೆ ಇರೋಣ ಆರಾಮಾಗಿ ಅಂದರೆ ನೋಡಿ ಇಲ್ಲಿ ಬಟ್ಟೆ ಇಷ್ಟೆಲ್ಲ ಬಟ್ಟೆ ಒಗೆದ್ವಿ, ಇಷ್ಟೆಲ್ಲ ಬಟ್ಟೆ ಒಗೆದು ಒಣಗ ಹಾಕಿನಿ. ಅಷ್ಟರಲ್ಲಿ ಮತ್ತೆ ನೀರು ಕೂಡ ಬಂತು, ನೀರು ಹಿಡಿಬೇಕೀಗ ಕುಡಿಯೋಕ್ಕೆ.
ನೀರು ಬಂತೀಗ ಮನೆಯಲ್ಲಿ ಎಲ್ಲ ನೀರು ಕುಡಿಯೋಕ್ಕೆ ಸ್ವಚ್ಛಾಗೆಲ್ಲ ತೊಳ್ಕೊಂಡು ಹಿಡಿಬೇಕು ಈಗ. ನೋಡಿ ಫ್ರೆಂಡ್, ಇವತ್ತು ನಾನು ಸುಮ್ಮನೆ ಬೇಜಾರಾಗ್ತೈತಿ, ಇವತ್ತು ಭಾನುವಾರ ಅಲ್ಲ, ಸುಮ್ಮನೆ ಕೂತಿದ್ದೆ. ಅದಕ್ಕೆ ಏನು ಮಾಡಬೇಕು ಅಂತ ಸುಮ್ಮನೆ ಒಂದು ಸ್ವಲ್ಪ ಗೋರಂಟಿ ಹಚ್ಕೋಬೇಕಂತ ಬಂದಿದ್ದೆ ಮನಸ್ಸಲ್ಲಿ. ಅದಕ್ಕೆ ಸ್ವಲ್ಪ ಗೋರಂಟಿ ಹಚ್ಕೊತ ಇದೀನಿ. ನನಗೆ ಡಿಸೈನ್ ಅಂತೂ ಬರೆಯೋಕೆ ಬರಲ್ಲ, ಏನೇನೋ ಬಿಡಿಸ್ಕೊಬಿಡ್ತೀನಿ. ಅದಕ್ಕೆ ಒಂದು ಐಡಿಯಾದಿಂದ ಸಣ್ಣಕ್ಕಾದ್ರೂ ಪರವಾಗಿಲ್ಲ ಸ್ವಲ್ಪ ಹಚ್ಕೋಬೇಕಂತ ಮಾಡಿದ್ದೀನಿ. ನೋಡೋಣ, ನೀವು ಕೂಡ ಯಾರು ಬರಲಿದ್ದರು ಸ್ವಲ್ಪ ಈ ಟಿಪ್ಸ್ನ ತೋರಿಸ್ತೀನಿ, ನೋಡ್ಕೊಳ್ಳಿ. ಬನ್ನಿ ಫ್ರೆಂಡ್, ಈಗ ಮದ್ರಂಗಿ ಹಚ್ಕೊತಾ ಇದ್ದೇನೆ ನಾನು. ನೋಡಿರಿ ಹೆಂಗೆ ಹಚ್ಕೊತೇನಂತ ನೋಡಿರಿ. ಇದು ಆಯಲ್ ಬಾಟ್ಲಿ ಇರುತ್ತಲ್ಲ ಅದ್ರದ್ದಿದ್ದು, ಇದನ್ನ ಇಟ್ಕೊಂಡು ಹಚ್ಕೊಳ್ತಾ ಇದ್ದೀನಿ. ಯಾಕಂದರೆ ರೌಂಡ್ ಶೇಪ್ ತಗೊಳಕ್ಕೆ ಗಡ ಬರಲ್ಲಲ್ಲ ನನಗೆ, ಅದಕ್ಕೆ ನೋಡಿ ಇದ್ರ ಸುತ್ತಿಗೂ ಈ ಥರ ಇಟ್ಕೊಳ್ತೇನೆ ಮದ್ರಂಗಿನ. ನೋಡಿ ಸುತ್ತಲಿಗೂ ಈ ಥರ ಇಟ್ಕೊಳ್ತೇನೆ. ಸ್ವಲ್ಪ ನಿಧಾನವಾದರೂ ಪರವಾಗಿಲ್ಲ, ಈ ಥರ ಮಾಡ್ಕೋಬೇಕು. ಯಾಕಂದರೆ ಇದು ಮುಚ್ಚುಳ್ಕಾಯಿ ಇದೆಲ್ಲ ಸರಿದು ಬಿಡುತ್ತೆ. ನೋಡಿ ಈಗ ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ನೋಡಿ. ಈಗ ಇದು ಕಿವಿಯಲ್ಲಿ ಮಾಡ್ಕೊತಾರಲ್ಲ ಇದು ಹತ್ತಿ ಕಡ್ಡಿ, ಅದರಿಂದ ಎಳ್ಕೊಂತೇನೆ ನೋಡಿ ಹೆಂಗೆ ಎಳ್ಕೊಂತೇನಂತ. ಈ ಥರ ಎಳ್ಕೋಬೇಕು ನೋಡಿ. ಹೂವಿನ ಆಕಾರ ಥರ ಆಯಿತು. ಯಾಕಂದರೆ ಸ್ವಲ್ಪ ಜನಕ್ಕೆ ಡಿಸೈನ್ ಬರಲ್ಲ, ಏನು ಮಾಡ್ತಾರೆ, ಈ ಥರ ಮಾಡ್ಕೊಂಡ್ರೆ ಒಟ್ಟ ಕೆಂಪಗೆ ಆಗ್ತತ್ತಲ್ಲ, ಡಿಸೈನು ಆಗ್ತದೆ ನೋಡಿ. ಈಗ ತೆಗ್ದ್ನಲ್ಲ, ಈಗ ಸುತ್ತಲಿಗೂ ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ಮಾಡ್ಕೊಂಡು ಅದೆಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲಿ ಸ್ವಲ್ಪ ತುಂಬ್ಕೋಬೇಕು ನೋಡಿ. ಈ ಥರ ಡಿಸೈನ್ ಆಯಿತು. ಈಗ ಫ್ರೆಂಡ್, ಇದರ ಆ ಕಡೆ ಈ ಕಡೆ ಚಿಕ್ಕ ಹೂ ಮಾಡ್ಕೋಬೇಕಲ್ಲ. ಈಗ ಈ ಥರ ಇತ್ತಲ್ಲ, ಈ ಥರ ಕೆಂಪದ್ದು ಮುಚ್ಚುಳಕ ತೆಗೆದು ಬಿಡ್ತೀನಿ. ಈ ಥರ ವೈಟ್ ಮುಚ್ಚುಳ್ಕ ಇತ್ತಲ್ಲ ಅದನ್ನೇ ಇಟ್ಕೊತೀನಿ. ಚಿಕ್ಕದಾಗುತ್ತೆ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಮಾಡಿ ಇಟ್ಕೋಬೇಕು. ಈ ಥರ ನಿಧಾನವಾಗಿ ಮತ್ತೆ ಅದೇ ಥರ ಮಾಡ್ಕೊಂಡು ಬರಬೇಕು. ನಾನು ಮದ್ರಂಗಿ ಡಿಸೈನ್ ಬಿಡಿಸ್ಕೋಬೇಕಂದ್ರೆ ಯಾರ ಹತ್ರನಾದರೂ ಬಿಡಿಸ್ಕೊಂತೀನಿ, ಯಾಕಂದರೆ ಕಲಿಬೇಕಂತ ಇಷ್ಟ ಇದೆ ನನಗೂ. ಟೈಮೇ ಸಿಗಲ್ಲ ಫ್ರೆಂಡ್, ಅದು ಇದು ಕೆಲಸನೇ ಭಾಳ ಆಗ್ಬಿಡ್ತತಲ್ಲ ನೋಡಿ. ಈಗ ಎತ್ಕೊತಾ ಇದ್ದೀನಿ ನೋಡಿ, ಮತ್ತು ಈ ಥರ ಆಯ್ತು. ಈಗ ಈ ಹತ್ತಿ ಕಡ್ಡಿಂದ ಮತ್ತು ಅದೇ ಥರ ಮಾಡ್ಕೊತೀನಿ ನೋಡಿ. ಈ ಥರ ಇನ್ನೊಂದು ಹೂವು ಆಯಿತು. ಈಗ ಇಲ್ಲಿ ಇಟ್ಕೊತೇನೆ. ಈಗ ಅದು ಬೀಳಬಾರ್ದು, ಅದು ಹಾಗೆ ನೆಟ್ಟಿಗೆ ನಿಲ್ಲಬೇಕು. ಅದು ಗಾಳಿಗೆ ಇದಾಗ್ತಾಯಿದೆ, ಸ್ವಲ್ಪ ನಿಧಾನವಾಗಿ ತಗೋಬೇಕದು.
ಅದು ಇದು ಅದರಿಂದನೇ ಮಾಡ್ಬೇಕಂತ ಏನಿಲ್ಲ, 1 ರೂಪಾಯಿ ಕಾಯಿನ್ ಇರುತ್ತಲ್ಲ ಫ್ರೆಂಡ್ಸ್, ಅದಾದರೂ ಪರವಾಗಿಲ್ಲ, ಅದನ್ನಾದರೂ ಇಟ್ಕೊಂಡು ಮಾಡ್ಬೋದು. ನೋಡಿ ಈಗ ಎತ್ಕೊಳ್ತೀನಿ, ಮತ್ತೆ ಹತ್ತಿ ಕಡ್ಡಿಯಿಂದ ಆ ಥರ ಮಾಡ್ಕೊಳ್ತೇನೆ ನೋಡಿ. ಈಗ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ 3 ಹೂವು ಆದವು ನೋಡಿ. ಈಗ ಈ ಬೆರಳಿರ್ತಾವಲ್ಲ ಆ ಥರ ಒಂದು ದೊಡ್ಡ ಗೇರೆ ಎಳ್ಕೊತೀನಿ ಫ್ರೆಂಡ್. ಈಗ ಎಳ್ಕೊಂಡು ನೋಡಿ ಆ ಕಡೆ ಈ ಕಡೆ ಈ ಥರ ಇಟ್ಕೊಳ್ತಾ ಹೋಗ್ತೀನಿ. ಚುಕ್ಕಿನ ಸ್ವಲ್ಪ ದೊಡ್ಡಕ್ಕೆ ಇಟ್ಕೋಬೇಕು ಚುಕ್ಕಿ. ನೋಡಿ ಈ ಥರ ಇಟ್ಕೊಂಡೆ. ಈಗ ಈ ಹತ್ತಿ ಕಡ್ಡಿಯಿಂದ ನೋಡಿ ಆ ಥರ ಮಾಡ್ಕೊತೀನಿ. ನೋಡಿ ಈ ಥರ ಎಳ್ಕೊಂತ ಹೋಗ್ಬೇಕು ನಿಧಾನವಾಗಿ. ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಾಯಿತು ಅಂತ ನೋಡಿ. ಇದೇ ಥರ ನೋಡಿ ಈ ಕಡೆ ಬೆರಳಿಗೂ ಮಾಡ್ಕೊಳ್ತೀನಿ. ಇದೇ ಥರ ದೊಡ್ಡ ದೊಡ್ಡಕ್ಕಾಗಿ ಚುಕ್ಕಿ ಇಟ್ಕೊತ ಹೋಗಬೇಕು. ಸ್ವಲ್ಪ ದೂರ ಇಟ್ಕೋಬೇಕು, ತುಂಬ ಹತ್ತಿರ ಇಟ್ಕೊಂಡ್ರೆ ಅದೆಲ್ಲ ಕೂಡ್ಬಿಡುತ್ತೆ ನೋಡಿ. ಮತ್ತು ಇದೇ ಥರ ನೋಡಿ ಮಾಡ್ಕೊತ ಹೋಗ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಇದು ಒಣಗಿದ ಮೇಲೆ ಕಲರ್ ಬರುತ್ತಲ್ಲ, ತುಂಬ ಚೆನ್ನಾಗಿ ಕಾಣ್ತೈತಿ ಫ್ರೆಂಡ್. ಡಿಸೈನು ಬರ್ಸ್ಕೋಬೇಕಂತಲೇ ಇಲ್ಲ, ಹಿಂಗೆ ಮಾಡಿಕೊಂಡ್ರು ಚೆನ್ನಾಗಿ ಕಾಣುತ್ತೆ. ಈಗ ಒಬ್ಬೊಬ್ರು ಬಿಡಿಸ್ತಾರೆ, ಒಬ್ಬೊಬ್ರು ಬಿಡಿಸಲ್ಲ. ಇಲ್ಲ ಅಂದರೆ ತುಂಬ ದುಡ್ಡು ಕೊಟ್ಟು ಬಿಡಿಸ್ಕೋಬೇಕು. ಈಗ ಮಿಡಲ್ ಕ್ಲಾಸ್ ಜನ ಅದೆಲ್ಲ ಅಷ್ಟು ದುಡ್ಡು ಕೊಟ್ಟು ಯಾರು ಬಿಡಿಸ್ಕೊಂತಾರೆ ಫ್ರೆಂಡ್? ಈಗಿನ ಇದ್ದವರೆಲ್ಲ ಬಿಡಿಸ್ಕೊಂತಾರೆ ಹೋಗಿ ಬ್ಯೂಟಿ ಪಾರ್ಲರ್ ಗುಡಿಗೆ. ಯಾರ ಬಿಡಿಸಿದ್ರೆ ಪರವಾಗಿಲ್ಲ, ಬಿಡಿಸ್ಲಿಲ್ಲ ಅಂದರೆ ಮತ್ತೆ ಏನು ಮಾಡೋದು? ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್. ಅದೇನು ನೋಡಿ ನೋಡಿ ಫ್ರೆಂಡ್, ಈ ಥರ ಆಯಿತು. ಈಗ ಈ ಕೈಯಿಂದ ಈ ಹೂವಿಗೆ ಸೇರಿಸ್ತೇನೆ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅದು ನೋಡಿ. ಈಗ ಇದೇ ಥರ ಇಟ್ಕೊಳ್ತಾ ಹೋಗ್ತೀನಿ. ಬೇಡಪ್ಪ ಸಿಂಪಲ್ ಅಂದರೆ ಇಷ್ಟೇ ಹೂ ಬಿಡಿಸ್ಕೋಬೋದು. ಫುಲ್ ಕೈ ಫುಲ್ ಆಗಬೇಕಂದ್ರೆ ಈ ಥರ ಮಾಡ್ಕೊಂಡ್ರೆ ಅದು ಚೆನ್ನಾಗಿ ಕಾಣುತ್ತೆ ನೋಡಿ.
ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಾಯಿತು. ಈಗ ಈ ಕೈಯಿಂದ ಇಲ್ಲಿ ಕೂಡಿಸ್ತೇನೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಇಲ್ಲಿ ಹೋಗಿ ಇದು ಮಾಡೋದ್ರಿಂದ ಸುಮ್ಮನೆ ಈ ಥರ ಬಿಡಿಸ್ಕೊಂಡ್ರೆ ಆಯ್ತಲ್ಲ ಫ್ರೆಂಡ್, ಅದು ಚೆನ್ನಾಗೇ ಕಾಣುತ್ತೆ. ನೋಡಿ ಈ ಥರ ಆಯಿತು. ಈಗ ಇಲ್ಲಿ ಸೈಡಿಗೆ ಇರುತ್ತಲ್ಲ ಫ್ರೆಂಡ್, ಇಲ್ಲಿ ಸ್ವಲ್ಪ ಮದರಂಗಿ ಹಿಂಗೆ ತುಂಬ್ಕೋಬೇಕು. ಈ ಥರ ಮಾಡ್ಕೋಬೇಕು ಎಲ್ಲ ಕಡೆಯೂ. 5 ಬೆರಳಿಗೂ ಇದೇ ಥರ ಮಾಡ್ಕೊಂಡು ಈ ಥರ ತುಂಬ್ಕೋಬೇಕು. ಈ ಥರ ಮಾಡ್ಕೊತ ಬರಬೇಕು. ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂದರೆ ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಬೆರಳಿಗೆ ತುದಿಯಲ್ಲಿ ಹಚ್ಕೊಬಿಟ್ರೆ ಭಾಳ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಸೈಡಿಂದು ಮುಗೀತು. ಈಗ ಹಿಂದ್ಗಡೆ ಏನು ಆ ಥರನೇ ತುಂಬ್ಕೋಬೇಕು. ಈ ಉಗುರು ಇರ್ತಾವಲ್ಲ, ಇವು ಕೆಂಪು ಕೆಂಪಗಾಗಿ ಚೆನ್ನಾಗಿ ಕಾಣ್ತವೆ ನೋಡಿ. ಈಗ ಹಚ್ಕೊಂಡೆ, ಈಗ ಬೆರಳು ತುಂಬ ಹಚ್ಕೊಂತೇನೆ ನೋಡಿ. ಈಗ ಸ್ವಲ್ಪ ಬಿಡ್ದಾಗೆ ಬೆರಳು ತುಂಬ ತುದಿಯಲ್ಲಿ ಹಚ್ಕೋಬೇಕು. ಇದು ನಿಮಗೆ ಬೇಕಾದರೆ ಕೆಂಪಗಾದ್ಮೇಲೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ ಇದು. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಹಾಗೆ ಈಗ ಈ ಕಡೆ ಆಯಿತು. ಈ ಹಿಂದ್ಗಡೆ ಒಂದು ಸ್ವಲ್ಪ ಚಿಕ್ಕದಾಗಿ ಏನಾದರೂ ಒಂದು ಸ್ವಲ್ಪ ಮಾಡ್ಕೋಬೇಕಲ್ಲ, ಚೆನ್ನಾಗಿ ಕಾಣ್ತೈತೆ ಅದಕ್ಕೂ. ಈಗ ನೋಡಿ ಹಿಂದ್ಗಡೆನೂ ಒಂದು ಸ್ವಲ್ಪ ಅದೇ ಥರ ಸಣ್ಣಕ್ಕೆ ಒಂದು ಡಿಸೈನ್ ಮಾಡ್ಕೊತೀನಿ ನೋಡಿ. ಅದು ಆಯಿಲಿಂದು ಮುಚ್ಚೋಳ್ಕ ಇಟ್ಕೊಂಡು ಈಗ ಈ ಥರ ರೌಂಡಾಗಿ ಮಾಡ್ಕೊಳ್ತೀನಿ.
ಯಾಕಂದರೆ ನಮಗೆ ಬರ್ಲಿದ್ದವರಿಗೆ, ಹೊಸದಾಗಿ ಬಿಡಿಸ್ಕೊಳ್ಳೋರಿಗೆ ಸ್ವಲ್ಪ ಕೈಯೆಲ್ಲ ನಡುಗುತ್ತಲ್ಲ, ಅದು ಸ್ವಲ್ಪ ಶೇಪ್ ಕರೆಕ್ಟಾಗಿ ಬರೋಲ್ಲ. ಅದಕ್ಕಾಗಿ ಈ ಥರ ಇಟ್ಕೊಂಡು ಶೇಪ್ ಕರೆಕ್ಟಾಗಿ ತಗೋಬೇಕು. ನೋಡಿ ಈಗ ಆಯಿತು. ಅದನ್ನು ಕ್ಲೀನಾಗಿ ಕರೆಕ್ಟ್ ಈ ಥರ ಮಾಡ್ಕೋಬೇಕು. ಈಗ ನೋಡಿ ಈ ಥರ ಆಯ್ತು ರೌಂಡ್. ಈಗ ಅದಕ್ಕೆ ನೋಡಿ ಈ ಥರ ಸಣ್ಣಕ್ಕೆ ಇದು ಮಾಡ್ಕೊಳ್ತೇನೆ. ಬೇರೆಯವ್ರು ಬಿಡಿಸಿದರೆ ಚೆನ್ನಾಗಿ ಬಿಡಿಸ್ತಾರೆ, ನಾವಾಗಿ ಬಿಡಿಸ್ಕೋಬೇಕಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್. ಅದಕ್ಕಾಗಿ ಏನು ಮಾಡಬೇಕು, ನಾವು ಬಿಡಿಸ್ಕೋಬೇಕಪ್ಪ. ಈಗ ಈ ಥರ ಮಾಡ್ಕೊಂಡು ಬಿಡಿಸ್ಕೊಂಡ್ರೆ ಆಯ್ತಲ್ಲ. ನೋಡಿ ಈ ಥರ ಬಂತು. ಮಧ್ಯ ಸಣ್ಣದೊಂದು ಇದು ಮಾಡಿಕೊಂಡು ರೌಂಡಾಗಿ ಅದರಲ್ಲಿ ತುಂಬ್ಕೊಬಿಡ್ತೀನಿ. ಈ ಥರ ಆಯ್ತು. ಈಗ ಇದಕ್ಕೆ ಇನ್ನೊಂದು ಗೆರೆ ಎಳ್ಕೋಬೇಕಲ್ಲ, ರೌಂಡಾಗಿ ಹಿಂಗೆ ಮೆಲ್ಕಾಸ್ ಅದ್ರ ಮೇಲೆ ಒಂದು ರೌಂಡಾಗಿ ತಗೋಬೇಕು. ಏನು ಒಂದೇ ಸತಿ ಯಾರೂ ಕಲಿಯಲ್ಲ ಫ್ರೆಂಡ್, ಈ ಥರ ಚಿಕ್ಕ ಪುಟ್ಟ ಎಲ್ಲ ಮಾಡ್ಕೊಂಡು ಕಲಿಬೇಕು. ಯಾರಾದರೂ ಒಂದೇ ಥರ ಎದ್ದು ನಿಲ್ತಾರ ಫ್ರೆಂಡ್? ಇಲ್ವಲ್ಲ. ಎಲ್ಲರೂ ಚಿಕ್ಕದ್ರಿಂದಲೇ ಮೇಲ್ಗೆ ಬರಬೇಕು, ಒಂದೇ ಸತಿ ಯಾರೂ ದೊಡ್ಡಕ್ಕಾಗಲ್ಲ. ಎಲ್ಲರೂ ಕಷ್ಟಪಟ್ಟೆ ಎಲ್ಲ ದುಡ್ಡು ಬರೋದು. ನೋಡಿ ಈ ಥರ ಆಯ್ತು. ಈಗ ಇದಕ್ಕೆ ಈ ಶೇಪಲ್ಲಿ ತಗೊಳ್ತೀನಿ. ನೋಡಿ ಈ ಥರ ಮಾಡ್ಕೊಳ್ತಾ ಹೋಗ್ತೇನೆ ಸುತ್ತಲಿಗೂ. ನೋಡಿ ನೋಡಿ ಫ್ರೆಂಡ್ ಎಷ್ಟು ಚೆನ್ನಾಗಾಯಿತು ಅಂತ. ಈ ಥರ ಆಯಿತು. ತುಂಬ ಕೈ ತುಂಬಿಸ್ಕೊಂಡ್ರೂ ಚೆನ್ನಾಗಿ ಕಾಣಲ್ಲ ಫ್ರೆಂಡ್, ಸಿಂಪಲ್ ಆಗಿದ್ರೇ ಚೆನ್ನಾಗಿ ಕಾಣೋದು. ಈಗ ಇದಕ್ಕೆ ಸುತ್ತಲಿಗೂ ಗೇರೆ ಹಾಕ್ಕೊಳ್ತಾ ಹೋಗ್ತೇನೆ ಈ ಕಡೆ. ನೋಡಿ ನೋಡಿ ಎಷ್ಟು ಚೆನ್ನಾಗಾಯಿತು ಇದು. ಹತ್ತಿದ ಮೇಲೆ ಹರಡುತ್ತೆ ಫ್ರೆಂಡ್, ಮದರಂಗಿ ಹರಡಿ ಇನ್ನೂ ಸ್ವಲ್ಪ ದೊಡ್ಡ ಕಾಣುತ್ತೆ ಇದು. ನೋಡಿ ಆ ಥರ ಆಯಿತು ನೋಡಿ. ಇಷ್ಟೇ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅದು, ತುಂಬ ತುಂಬಿಸ್ಕೊಂಡ್ರೆ ಸರಿಯೇ ಕಾಣಲ್ಲ. ನೋಡಿ ಈ ಕಡೆ ಸೈಡ್ ಇದಾವಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಡಿಸೈನ್ ಮಾಡ್ಕೊತೀನಿ ಈಗ, ಸ್ವಲ್ಪ ಚುಕ್ಕಿ ಇಟ್ಕೊಂಡು ನೋಡಿ. ನೋಡಿ ಈ ಥರ ಚುಕ್ಕಿ ಮಾಡ್ಕೊಳ್ತೀನಿ, ಮೂರು ಮೂರು ಚುಕ್ಕಿ. ಅದಕ್ಕೆ ಈ ಹತ್ತಿ ಕಡ್ಡಿಯಿಂದ ಹಿಂಗೆ ಎಳ್ಕೊತೀನಿ ಸಾಕು. ನೋಡಿ ಈ ಥರ ಆ ಥರ 5 ಬೆರಳಿಗೂ ಮಾಡ್ಕೊಳ್ತೀನಿ. ನೋಡಿ ಈ ಕಡೆ ಈ ಕಡೆ ಎಲ್ಲ ಕಡೆನೂ ಎರಡೆರಡು ಚುಕ್ಕಿ ಇಟ್ಕೊಳ್ತೀನಿ. ನೋಡಿ ಈ ಥರ ಮಾಡ್ಕೊತ ಹೋಗ್ತೀನಿ ಈಗ. ಒಂಥರ ಎಲೆ ಶೇಪ್ ಬರುತ್ತಲ್ಲ ಅದರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ ಅದು. ನೋಡಿ ನೋಡಿ ಈಗ ಇದಕ್ಕೆ ಬೇಕಿದ್ರೆ ಸಣ್ಣ ಚುಕ್ಕಿ ಇಟ್ಕೊಳ್ತಾ ಹೋಗ್ತೀನಿ ಈಗ. ನೋಡಿ ಈ ಥರ. ನೋಡಿ ಚಿಕ್ಕೆ ಕಾಣ್ತಾ ಇದೆಯಲ್ಲ, ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಈ ಡಿಸೈನ್ ಬಿಡಿಸ್ಕೊಂಡು ಕೈ ತುಂಬ ಬಳೆ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಫ್ರೆಂಡ್. ದೊಡ್ಡ ದೊಡ್ಡ ಡಿಸೈನು ಬೇಡ, ಇಷ್ಟು ಸಿಂಪಲಾಗಿ ಮಾಡ್ಕೊಂಡ್ರೆ ನಾವು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸಾಕೆ ಸಾಕು. ಈಗ ನೀವು ಬಿಡಿಸ್ರಿ ನೀವು ಬಿಡಿಸ್ರಿ ಅಂತ ಹುಡ್ಕೊಂತ ಹೋಗೋವರೆಗೂ ನಾವು ಮದರಂಗಿ ಹಚ್ಕೊಳ್ಳೋದು, ಅವ್ರು ಬಂದು ನಮಗೆ ಹಚ್ಚೋ ಮುಟ್ಟ ನಾವೆಲ್ಲಾದರೂ ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ಆಗಲ್ಲ. ನೋಡಿ ಇಷ್ಟೆಲ್ಲ ಮಾಡ್ಕೊಂಡು ಸುಮ್ಮನೆ ಯಾಕಿರಬಾರ್ದು ಫ್ರೆಂಡ್. ಬರ್ಲಿತ್ತರು ದಿನ ದಿನ ಹೋಗಿ ಹಬ್ಬ ಫಂಕ್ಷನು ಅಂತ ಹೋಗಿ ಬಿಡಿಸ್ಕೊಳಕ್ಕಾಗುತ್ತಾ ಫ್ರೆಂಡ್? ಈ ಥರ ಮಾಡ್ಕೊಂಡ್ರೆ ಆಯ್ತಪ್ಪ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ನೋಡಿ ಫ್ರೆಂಡ್ಸ್. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ನಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್.